ಹೆಬ್ಬೂರು ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಮಿಸ್ಟರ್ ಬೈರೇಗೌಡ ಅವರು ಹಾಗೂ ಸಿಬ್ಬಂದಿ ಇತ್ತೀಚೆಗೆ ಅವರ ಸರಹದ್ದಿನಲ್ಲಿ ಕಳ್ತನ ಆಗಿದ್ದಂಥ ಒಂದು ಮೊಕದ್ದಮೆಗೆ ಸಂಬಂಧಪಟ್ಟಂತೆ ಒಬ್ಬ ಆರೋಪಿ ಇರ್ಫಾನ್ ಆಲಿಯಾಸ್ ಫಾಕ್ಸ್ ಬಿನ್ ಅಕ್ರಮ್, ಇವನು ತುಮಕೂರು ಟೌನ್ ಗಾಂಧಿನಗರದ ವಾಸಿ. ಈತನನ್ನು ದಸ್ತಗಿರಿ ಮಾಡಿ ಅವನ ವಿಚಾರಣೆಗೆ ಒಳಪಡಿಸಿ, ನಮ್ಮ ಏನು ತುಮಕೂರು ಜಿಲ್ಲೆ, ಎಸ್ಪೆಷಲಿ ತುಮಕೂರು ಟೌನ್ನಲ್ಲಿ ಸರಹದ್ನ ತಿಲಕ್ ಪಾರ್ಕು, ಜೈನರ ಪೊಲೀಸ್ ಸ್ಟೇಷನ್ನು, ಟೌನ್ ಪೊಲೀಸ್ ಸ್ಟೇಷನ್ನು ಮತ್ತು ಕ್ಯಾಸಂದ್ರ ಪೊಲೀಸ್ ಸ್ಟೇಷನ್ ಸರಹದ್ದಲ್ಲಿ ಕಳ್ತನ ಆಗಿದ್ದಂಥ ಸುಮಾರು ಹನ್ನೆರಡು ವಿವಿಧ ಮೋಟಾರ್ ಸೈಕಲ್ಗಳಂತಂದರೆ ಆರು ಆಕ್ಟಿವಾ ಹೊಂಡಾ ಪ್ಲಸ್ ಮೂರು ಡಿಯೋ, ಜೊತೆಗೆ ಇನ್ನು ಮೂರು ಮೋಟಾರ್ ಸೈಕಲ್, ಒಟ್ಟು ಹನ್ನೆರಡು ಮೋಟಾರ್ ಸೈಕಲ್ಗಳನ್ನು ಅಮಾನತು ಮಾಡಿಕೊಂಡಿದ್ದಾರೆ ಹಾಗೂ ಅವರವರ ಸಿಬ್ಬಂದಿಗಳು. ಒಟ್ಟು ಅದರ ಬೆಲೆ ಹದಿನಾಲ್ಕು ಲಕ್ಷದ ಐವತ್ತು ಸಾವಿರ ರೂಪಾಯಿ ಕಾಸ್ಟ್ ಆಗುತ್ತೆ. ಈ ಕಳ್ಳತನ ಏನು ಮಾಡ್ತಾ ಇದ್ದಂಥ, ರ್ಯಾಂಪೆಂಟಾಗಿ ಆಗ್ತಾ ಇದ್ದಂಥ ಇದನ್ನು ಪತ್ತೆ ಮಾಡಲಿಕ್ಕೆ ಮಾನ್ಯ ಎಸ್ ಪಿ ಸಾಹೇಬರ ಆಗಿರ್ತದಂಥ ಆಗಿದ್ದಂಥ ಆಗಿರ್ತಕ್ಕಂಥ ನಮ್ಮ ಶ್ರೀ ಅಶೋಕ್ ಸಾಹೇಬ್ರವರು, ಡಿ ಎಸ್ ಪಿ ಚಂದ್ರಶೇಖರು ಹಾಗೂ ಸರ್ಕಲ್ ಇನ್ಸ್ಪೆಕ್ಟರ್ ರಾಮ್ ಪ್ರಸಾದ್, ಬೈರೇಗೌಡ ಮತ್ತು ಇವರು ಸಿಬ್ಬಂದಿ ಒಂದು ಸ್ಟಾಫ್ನ ಒಂದು ಟೀಮನ್ನು ಫಾರ್ಮೇಷನ್ ಮಾಡಿಕೊಂಡು, ಈ ಸಿಬ್ಬಂದಿಯನ್ನು ಉಪಯೋಗಿಸ್ಕೊಂಡು ಆರೋಪಿನ ದಸ್ತಗಿರಿ ಮಾಡಿ ಇಷ್ಟು ಮಾಲನ್ನು ಅಮಾನತು ಮಾಡಿಕೊಂಡಿದ್ದಾರೆ. ಅವರಿಗೆ ನಾವು ನಮ್ಮ ಜಿಲ್ಲಾ ಪೊಲೀಸ್ ವತಿಯಿಂದ ಅಪ್ರಿಷಿಯೇಷನ್ ಮಾಡ್ತಾ ಇದ್ದೀವಿ.